ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ಶಿವಾನಂದ ಭಾರತೀಶಂ.
ಸಿದ್ದಣ್ಣವ್ರು ಅದ್ರಾಗ ಎಷ್ಟು ಮಂದಿ ಬಂದಾರ ನೂರು ಜನ.
ಅದ್ವೈತ ಸಾರ್ವಭೌಮ ಸುಜ್ಞಾನ ಚಕ್ರವರ್ತಿ ಜಗದ್ವಂದ್ಯ ಜಗದ್ಗುರು ಸಿದ್ಧಾರೂಢರನ್ನು, ಜಗದ್ಗುರು ಗುರುನಾಥಾರೂಢರನ್ನು ಎನ್ನ ಮಂದಿರದಲ್ಲಿ ಧ್ಯಾನಿಸುತ್ತ, ಜಗದ್ಗುರು ಶಿವಯೋಗೀಶ್ವರರ, ಜಗದ್ಗುರು ರೇವಣಸಿದ್ಧ ಶಿವಯೋಗೀಶ್ವರರ, ಜಗದ್ಗುರು ಸಿದ್ದರಾಮ ಶಿವಯೋಗೀಶ್ವರರ ಪಾವನ ಚರಣಾರವಿಂದಗಳಲ್ಲಿ ನತಮಸ್ತಕನಾಗಿ, ಕೃಪಾಮಯಿ ಕರುಣಾಮಯಿ ಜಗಜ್ಜನನಿ ಅಂಬಾ ಪರಮೇಶ್ವರಿಯನ್ನು ಎನ್ನ ಮಂದಿರದಲ್ಲಿ ಧ್ಯಾನಿಸುತ್ತ, ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ವಿಶ್ವ ಕುಟುಂಬಿ ನಿರಾಭಾರಿ ದೇಶಿಕೋತ್ತಮ ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿಯನ್ನು ಪಡೆದಿರುವ ಶಂಭುಲಿಂಗ ಸ್ವರೂಪಿಗಳಾಗಿರುವ ಜಗದ್ಗುರು ಅಪ್ಪಾಜಿಯವರ ಪಾವನ ಚರಣಾರವಿಂದಗಳನ್ನು ನತಮಸ್ತಕನಾಗಿ, ಪುಣ್ಯಮಯ ಶ್ರಾವಣ ಮಾಸದಲ್ಲಿ ಪರಮೇಶ್ವರನ ಪರಾವತಾರಿಗಳಾಗಿರುವ ಜಗದ್ಗುರು ಸಿದ್ಧಾರೂಢರ ಕಥಾಮೃತವನ್ನು ಆಲಿಸಿ ಪರಮ ಪವಿತ್ರವಾದ ಈ ಮನುಷ್ಯ ಜನ್ಮವನ್ನು ಕಲ್ಯಾಣ ಮಾಡಿಕೊಳ್ಳಬೇಕೆಂಬ ಸದಿಚ್ಛೆಯಿಂದ ಇಲ್ಲಿ ಸಮಾವೇಶಗೊಂಡಿರುವ ಶಿವಸ್ವರೂಪಿಗಳೇ, ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ ಇಪ್ಪತ್ತೊಂಬತ್ತನೇ ಅಧ್ಯಾಯ. ಆರ ಕೃಪೆಯಂ ಬ್ರಹ್ಮ ನಿರ್ಗುಣ ಲಭಿಸುವುದು ಬಹು ಸುಗಮದಿ, ಆರು ಭಕ್ತರ ಭಾರ ವಹಿಸುತ್ತ ಸಲಹುವನು ಬಹು ಪ್ರೇಮದಿ. ಆತನೇ ನಿಜ ಭಕ್ತನಿಗೆ ಮೃತ್ಯುವಿನ ಮುಖದಿಂಬಿಡಿಸಿದ, ಆತನೇ ಬಹು ಮಾತ್ರೆಗಳ ನುಂಗಿಯೇ ಸುಖದಿಸಲಿ ಬದುಕಿದ. ಯಾವುದು ಪರಿಪೂರ್ಣ ಸಚ್ಚಿದಾನಂದ ವಸ್ತು ಇರುವುದು ಅದೇ ಸದ್ಗುರು ತಾನಾಗಿರುತ್ತಾನೆ. ಇಂಥ ಸದ್ಗುರುವಿಗೆ ನಮಸ್ಕರಿಸಿ ಚಿತ್ತದ ಮಲಿನತ್ವವನ್ನು ತೊಳೆಯುವೆನು. ಹರಿಹರರು ಯಾರೊಬ್ಬನ ಮೇಲೆ ಸಿಟ್ಟಾದರೂ ಸದ್ಗುರು ಆತನನ್ನು ರಕ್ಷಿಸುತ್ತಾನೆ. ಗುರು ತಿರಸ್ಕಾರ ಮಾಡಿದ್ದಾದರೆ ಅಂಥವನನ್ನು ಸಂಭಾಳಿಸುವರು ಯಾರೂ ಇಲ್ಲ. ಸದ್ಗುರುವಿನ ಕೃಪೆ ಇಲ್ಲದಿದ್ದರೆ ದೇಹವಾದರೂ ಹೇಗೆ ಉಳಿಯುವುದು? ದೇಹ ಬುದ್ಧಿ ಸಂಬಂಧ ಆಗುವ ತಾಪಗಳನ್ನು ಯಾರು ಸಹಿಸಬೇಕು? ದೇಹ ತ್ಯಾಗ ಮಾಡಿದರೆ ಏನು ಸಿಗುವುದು ಎಂದು ಹೀಗೆ ಕಲ್ಪನಾ ಮಾಡಬೇಡಿ. ಗುರು ವಿರಹದ ಸಂಸ್ಕಾರದಿಂದಲೇ ಪುನರ್ಜನ್ಮವನ್ನು ಹೊಂದುವೆನು. ಜೈ ಮಂಗಲಂ ಜೈ ನಮಃ ಪಾರ್ವತಿ ಪತಿಶ್ವರ ಮಹಾದೇವ.